ಅಮ್ಮ ನಿಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲದ ಹಾಗೆ ಒಂದಷ್ಟು ಮನೆಗಳಿಗೆ ರೇಷನ್ ಕಳಿಸ್ತಾ ಇದ್ರು, ಒಂದಷ್ಟು ಮನೆಗಳಿಗೆ ಹೂ ಹಣ್ಣು ಯಾರಿಗೋ ಇಷ್ಟ ಅಂತ ಹೇಳಿ ಕಡಲೆ ಪುರಿ ಕಳಿಸ್ತಾ ಇದ್ರು. ಆ ಎಲ್ಲಾ ವಿಚಾರಗಳನ್ನ ತಿಳ್ಕೊಂಡು ಇವತ್ತಿಗೂ ನೀವು ಅದನ್ನ ಮುಂದುವರಿಸ್ತಾ ಇದ್ದೀರಾ ಅನ್ನೋದು ಇನ್ಫಾರ್ಮೇಶನ್.
ಬೇರೆ ಪ್ರಶ್ನೆ ಇಲ್ಲ.
ಸೊ ಅದ್ರ ಬಗ್ಗೆ ನೀವು ಮಾತಾಡೋದಾದ್ರೆ ಏನ್ ಹೇಳ್ತೀರಾ? ನಿಮ್ಗೆ ಗೊತ್ತೇ ಇರ್ಲಿಲ್ಲ, ಅವ್ರು ಅಷ್ಟು ವರ್ಷಗಳಿಂದ ಮಾಡ್ಕೊಂಡಿದ್ದು ನಿಮ್ ಗಮನಕ್ಕೆ ಇರ್ಲಿಲ್ಲ.
ನಾವು ನೀವೇನ್ ಹೇಳ್ತಾ ಇದ್ದೀರಿ ಇಷ್ಟೇ ಅಲ್ಲ, ನಮ್ಗೆ ಎಷ್ಟೋ ಚೆನ್ನಾಗಿ ಗೊತ್ತಿಲ್ಲ. That is why you call mother mother. ಏನೋ ಅನ್ನೋ ಗೊತ್ತಿಲ್ಲ ನಮಗೆ, ಏನೇನ್ ಮಾಡ್ತಾ ಇದ್ರು ಗೊತ್ತಿಲ್ಲ. ಅವೆಲ್ಲ ತಿಳ್ಕೊಳ್ಬೇಕಾದ್ರೆ ಸ್ವಲ್ಪ is not but ನನ್ನ ಕೈಲಿ ಆದಷ್ಟು ನಾನು ಮಾಡ್ತೇನೆ. Of course I get to know lot. ಯಾರ ಮನೆಗೆ ಏನು ಕಳಿಸ್ಕೊಡ್ತಾ ಇದ್ರು, ಯಾರಿಗೆ ಹಬ್ಬದಲ್ಲಿ ಬಟ್ಟೆ ಕಳಿಸ್ತಾ ಇದ್ರು, ಸೀರೆ ಕಳಿಸ್ತಾ ಇದ್ರು, ಅದನ್ನೆಲ್ಲ ಎಷ್ಟು ನಾನು we are doing it. Of course I want to do it because ಅವರಿಗೆ ಖುಷಿ ಕೊಡ್ತಾ ಇದ್ದಕ್ಕೆ ತಾನು ಅವ್ರು ಮಾಡ್ತಾ ಇದ್ದಾರೆ. ನೋಡಿ, ಕಂಟಿನ್ಯೂ.
ಸರ್, ಇವತ್ತು ಫ್ಯಾನ್ಸ್ಗಳಿಗೋಸ್ಕರ ಇಲ್ಲಿ ವ್ಯವಸ್ಥೆ ಮಾಡಿ.
ನೀವು ಯಾಕೆ ಬೇಜಾರು ಕಾಣಿಸ್ತಾ ಇಲ್ಲ? ಯಾರು ತಗೊಂಡ್ಬರ್ತಾ?
ಸರ್, ಇವತ್ತು ಫ್ಯಾನ್ಸ್ಗಳಿಗೋಸ್ಕರ ಇಲ್ಲಿ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದೀರಾ, ಬಟ್ ಫ್ಯಾನ್ಸಿಗೆ ನೀವು ಸಿಗ್ತೀರಾ ಇವತ್ತು ನೈಟ್ ಹೆಂಗೆ ಅದೊಂದು?
ಹೌದು, ಅಂತಲೇ ಇವತ್ತು ಒಂದು 8 ಗಂಟೆ ತನಕ ಇಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀವಿ ಎಲ್ಲರಿಗೂ. ಆ ಊಟ ಆಗಿ ಬಂದ್ಮೇಲೆ ಕಾರ್ಯಕ್ರಮಗಳು ಮಾಡ್ತಾರೆ, ಎಷ್ಟೋ ಫ್ಯಾನ್ಸ್ ಎಲ್ಲ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. 9 PM I think the program starts. I will come in something around 10:30, 11 and bring in the birthday with them. 12 o'clock I spend with them and I get back.
ಅವ್ರ ಜೊತೆ ನಿಮ್ಮ ಪರ್ಫಾರ್ಮೆನ್ಸ್ ಇರುತ್ತೆ ಸರ್?
ನಾನು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಕ್ಕೆ ಅವರೆಲ್ಲ ಇಲ್ಲಿ ಬರ್ತಾ ಇರೋದು. ಈ 30 ವರ್ಷ ಏನ್ ಮಾಡ್ತಾರೆ? ಪರ್ಫಾರ್ಮೆನ್ಸ್ ತಾನೇ ಕೊಡ್ತಾರೆ, ಅದೆಲ್ಲ ಕೊಟ್ಟಿದ್ದಕ್ಕೆ ಬರ್ತಾರೆ.